ಇಲ್ಲಿ ನಾನು ಮಿಕ್ಸಿ ಜಾರ್ಗೆ 2 ಮೆಣಸಿನ್ಕಾಯಿ, ಇಷ್ಟು ಹಸಿ ಶುಂಠಿ, ಒಂದು 9ರಿಂದ 10 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಖಾರ ಜಾಸ್ತಿ ಆಗ್ತೈತೆ ಅಂದ್ರೆ ನೀವು ಒಂದು ಮೆಣಸಿನ್ಕಾಯನ್ನೇ ಹಾಕ್ರಿ. 1 ಸ್ಪೂನಾಗಷ್ಟೇ ಜೀರಿಗೆನ ಹಾಕ್ತಾಯಿದ್ದೀನಿ. ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ಇಲ್ಲ ನೀವು ಕಲ್ಲಿದ್ರೆ ಕಲ್ಲು ಕುಟ್ಬಿಟ್ಟು ತಗೋರಿ, ನಡೀತದೆ. ನೋಡಿ, ತರಿ ತರಿಯಾಗಿ ಗ್ರೈಂಡಾಗಿ ರೆಡಿ ಆಗಿದ್ರೆ ಇದನ್ನು ಸೈಡಿಗೆ ಇಡ್ತೀನಿ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ 1 ಬಟ್ಲಾಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೊಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ಮಿಕ್ಸ್ ಮಾಡಿ ಒಂದೇ ಡೈರೆಕ್ಷನ್ನಲ್ಲಿ ಈ ಹಿಟ್ಟನ್ನು ನೋಡಿ ನೀಟಾಗಿ ತಿರುಬಿಡ್ತು ಅಂದ್ರೆ ಅದು ಏನಾಗ್ತದೆ, ಇಲ್ಲಿ ನಾನು ಸೋಡಾನ ಬಳಸ್ತೇನೆ ಮಾಡ್ತಾಯಿದ್ದೀನಿ. ಈ ರೀತಿ ನೋಡಿರಿ ಮಾಡೋದ್ರಿಂದ ಏನಾಗ್ತದೆ, ಹಿಟ್ಟು ಫಳ್ಳಾಗ್ತದೆ ರೀ. ಏನು ಹಿಟ್ಟು ಫ್ಲಫಿ ಆಗ್ತದೆ ಅಂತಾರಲ್ಲ ಅದೇ ರೀ. ನೋಡಿ, ಕಂಟಿನ್ಯೂ ಆಗನೇ ನೋಡಿರಿ ಹಿಟ್ಟು ಈ ರೀತಿ ಫಳ್ಳಾಗ್ತದೆ ರೀ. ಒಂದೇ ಡೈರೆಕ್ಷನಲ್ಲೇ ಒಂದು 2 ನಿಮಿಷ ನೀಟಾಗಿ ಈ ರೀತಿ ತಿರುಗಿಸ್ ಅಂದ್ರೆ ನೀಟಾಗಿ ಮಿಕ್ಸ್ ಮಾಡಿ ತಗೋರಿ ನೀವು. ಈಗ ಉಳಿದಿರುವ ಮಸಾಲೆನ ಹಾಕ್ತೀನಿ ರೀ. ಈಗ ಫಸ್ಟ್ ಆ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಪೇಸ್ಟ್ ಏನು ಮಾಡ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಮೆಣಸಿನ್ಕಾಯಿ ನೋಡಿ ಹಾಕೋರಿ. ಇದಕ್ಕೊಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಬಟ್ಲಾಗಷ್ಟು ಎಳೆ ಪಾಲಕ್ ಸೊಪ್ಪಿತ್ತು, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪನ್ನಾದ್ರೂ ಹಾಕ್ಬೋದು, ಅಥವಾ ಎರಡೂ ಇಲ್ಲಾಂದ್ರೆ ನೀವು ಸ್ಕಿಪ್ ಮಾಡಿರಿ, ನಡೀತದೆ. ಬರೀ ಕೊತ್ತಂಬರಿ ಸೊಪ್ಪು ಅಷ್ಟನ್ನೇ ಹಾಕಿ. ಇದಕ್ಕೊಂದು ಸ್ವಲ್ಪ ಅರಿಶಿನ, ಒಂದು ಅರ್ಧ ಟೀ ಸ್ಪೂನಾಗಷ್ಟು, ಅರ್ಧ ಟೀ ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತೆ. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. 1 ಸ್ಪೂನಾಗಷ್ಟೇ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲ ನಮ್ಗೆ ಸಕ್ಕರೆ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡಿರಿ. 2 ಸ್ಪೂನಾಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲ ನಮ್ಗೆ ಇವು ಜಾಸ್ತಿ ಅನ್ಸಕತ್ತಾವಂದ್ರೆ ನೀವು 1 ಸ್ಪೂನಾಗಷ್ಟೇ ಹಾಕ್ರಿ, ನಡೀತದೆ. ಒಂದು ಸ್ವಲ್ಪ ಇಂಗು, ಇಂಗು ಡೈಜೆಷನ್ಗೂ ತುಂಬಾ ಒಳ್ಳೆಯದು ರೀ ಅದು. ಇಲ್ಲೊಂದು ಅರ್ಧ ಸ್ಪೂನಾಗಷ್ಟೇ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಾಗಷ್ಟೇ ಅಜ್ವಾನ ನೋಡಿರಿ ಈ ರೀತಿ ತಿಕ್ಕಿ ಹಾಕೊಂಡ್ರಿ. ತಿಕ್ಕಿ ಹಾಕೋದ್ರಿಂದ ಫ್ಲೇವರ ತುಂಬಾ ಚೆನ್ನಾಗಿ ಬಿಡ್ತದೆ ರೀ ಅದು ಅಜ್ವಾನ್. ಒಂದು ಅರ್ಧ ಸ್ಪೂನಾಗಷ್ಟು ಗರಂ ಮಸಾಲ, 1 ಸ್ಪೂನಾಗಷ್ಟು ನಿಂಬೆ ರಸ. ಇಲ್ಲಾಂದ್ರೆ ನೀವು ಚಾಟ್ ಮಸಾಲ ಹಾಕ್ರಿ ಅರ್ಧ ಸ್ಪೂನಾಗಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿರಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಆ ಹಿಟ್ಟಿನ ಜೊತೆ ಸೊಪ್ಪು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಬೇಕನ್ನಿಸ್ತಂದ್ರು ಇಲ್ಲಿ ಇನ್ನೊಂದು ಸ್ವಲ್ಪ ಹಾಕೋಬೋದು ರೀ. ಆದ್ರೆ ಒಮ್ಮೆಲೆ ಜಾಸ್ತಿ ನೀರು ಹಾಕ್ಕೊಂಡು ಹಿಟ್ಟನ್ನು ತೆಳು ಮಾಡ್ಕೋಬಾರ್ದು ರೀ. ಇಲ್ಲಿ ನೋಡಿ, ಅದೇ ಮಿಕ್ಸಿ ಜಾರಿಗೆ ಹಾಕಿ ಇನ್ನೊಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನೀಟಾಗಿ ನೋಡಿರಿ ಇದನ್ನು ಮಿಕ್ಸ್ ಮಾಡಿ ತಗೋತೇನೆ. ನೋಡಿ, ಈ ರೀತಿ ಇರ್ಬೇಕು ರೀ. ನೋಡಿರಿ, ಹಿಟ್ಟು ತೋರಿಸ್ತೀನಿ ನಿಮ್ಗೆ ಇದೇ ರೀತಿ. ಈಗ ಕರೆಕ್ಟಾಗಿ ರೆಡಿ ಆಗಿದೆ ರೀ ಇದು. ಇಲ್ಲಿ ನೋಡಿ, ನಾನು ಬೆಳಗ್ಗೆ ಚಪಾತಿ ಮಾಡ್ಕೊಂಡಿದ್ದೆ ರೀ. ಅದರಲ್ಲಿ ಇಷ್ಟು ಚಪಾತಿ ಉಳಿದು, ಅಥವಾ ರಾತ್ರಿ ಮಾಡಿರೋ ಚಪಾತಿ ಇದ್ದು ಅಂದರೂ ನೀವು ಆ ಚಪಾತಿಲೇನು ಇದನ್ನು ಮಾಡ್ಕೋಬೋದು. ಆದ್ರೆ ಬೆಳಗ್ಗೆ ಮಾಡಿರ್ತೀವಿ, ಮತ್ತು ಬಂದು ಸಾಯಂಕಾಲ ಮಕ್ಕಳಾಯಿತು ಇದನ್ನು ಯಾರು ತಿನ್ನಂದ್ರೂ ತಿನ್ನೋದಿಲ್ಲ. ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಆವಾಗ ಎಲ್ಲರೂ ಇಷ್ಟಪಡ್ತಾರೆ. ಈಗ ಇದೇ ಚಪಾತಿಯನ್ನು ನಾನು ತಗೋತಾ ಇದ್ದೀನಿ. ಈಗ ಅದನ್ನು ಏನು ಪೇಸ್ಟ್ ಮಾಡ್ಕೊಂಡ್ವಲ್ರಿ, ಅದನ್ನು ಇದ್ರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡೋಣ.
ನೋಡಿ, ಭಾಳ ದಿಪ್ಪಾಗಿನೂ ಹಾಕಬೇಡ್ರಿ, ಅಷ್ಟೇ ತೆಳುವಾಗಿಯೇ ಅದ್ರ ಮೇಲೆ ಏನು ಮಾಡ್ಬೇಕ್ರಿ, ಸ್ಪ್ರೆಡ್ ಮಾಡಬೇಕು. ಟೇಸ್ಟಿನೂ ಅದ, ಹೆಲ್ದಿನೂ ಅದ, ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ ನೋಡಿರಿ. ನೋಡಿರಿ, ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನೀಗ ನೋಡಿರಿ ಈ ರೀತಿ ತೆಳುವಾಗಿಯೇ ಹಚ್ಕೊಂಡಿನಿ ರೀ. ಈಗ ಇದನ್ನು ರೋಲ್ ಮಾಡೋಣ ರೀ. ನೋಡಿ, ಅದಕ್ಕೆ ಹಿಟ್ಟನ್ನು ಭಾಳ ತೆಳು ಮಾಡ್ಕೋಬಾರ್ದು ರೀ ಅದನ್ನು. ಅಂದ್ರೆ ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ಟು ಜಾಸ್ತಿ ಏನು ಮಾಡಬಾರ್ದು, ಇದನ್ನು ಮಾಡಬಾರ್ದು. ಈಗ ಇನ್ನೊಂದಕ್ಕೂ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿ, ಬೆಳಗ್ಗೆನೂ ಚಪಾತಿ ತಿಂದು ಅಥವಾ ಚಪಾತಿ ಕಟ್ಕೊಂಡು ಹೋಗಿರ್ತಾರೆ, ಸಾಯಂಕಾಲ ಮಕ್ಕಳು ಬಂದು ಇದನ್ನೇ ಚಪಾತಿ ಮತ್ತೇನಂದ್ರೆ ಯಾರು ತಿನ್ನಲ್ರಿ. ಈ ಉಳಿದಿರುವ ಚಪಾತಿಯಿಂದನೇ ಟೇಸ್ಟಿಯಾಗಿ ಈ ರೀತಿ snacks ಮಾಡಿಕೊಟ್ರೆ ಮಕ್ಕಳಷ್ಟೇ ಅಲ್ಲ, ದೊಡ್ಡವ್ರು ಕೂಡ ತುಂಬಾ ಇಷ್ಟಪಡ್ತಾರೆ. ನೋಡಿ, ಈ ರೀತಿ ಆ ಸೈಡ್ ಉಳ್ದಿರ್ತದಲ್ಲ, ಅದಕ್ಕೆ ಇನ್ನೊಂದು ಚೂರ ಎರಡು ರೀತಿ ನೋಡಿರಿ ಈ ರೀತಿ ಅದನ್ನು ಇನ್ನೊಂದು ಸ್ವಲ್ಪ ಅದನ್ನು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ. ಎರಡನ್ನು ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ, ಈಗ ಇನ್ನೊಂದನ್ನು ರೆಡಿ ಮಾಡ್ಕೋತೀನಿ ರೀ. ನೋಡಿ, ಮೂರನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನು ಸ್ಟೀಮ್ ಮಾಡೋಕೆ ಆಲ್ರೆಡಿ ನೀರನ್ನು ಕೈಲಿಕ್ಕಿಟ್ಟೀನಿ ರೀ. ನೋಡಿ, ನಾನಿಲ್ಲಿ ಒಂದು ಕಡಾಯದಲ್ಲಿ ನೀರನ್ನು ತೊಗೊಂಡು ಚಾಣಿಯನ್ನು ಇಟ್ಟೀನಿ. ಇಲ್ಲ ನೀವು ಡೋಕ್ಳಾ ಪ್ಲೇಟ್ ಇದ್ರೆ ಅದರಲ್ಲೇನು ಸ್ಟೀಮ್ ಮಾಡಿ ತೊಗೋಬೋದು ರೀ. ನೋಡಿರಿ, ಈಗ ಇದನ್ನು ಸ್ಟೀಮ್ ಮಾಡೋಣ ರೀ. ತುಂಬಾ ಟೇಸ್ಟಿಯಾಗಿರ್ತದೆ ರೀ ಈ ರೆಸಿಪಿ. ಖಂಡಿತನೂ ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿರಿ. ಇದನ್ನು ನೀವು ಈಗ ನೋಡ್ರೇ ಅನ್ನಿಸ್ತದ, ಚಪಾತಿಯನ್ನು ಉಳಿಸ್ಬಿಟ್ಟು ಈ ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ ನೋಡ್ತೀರಿ. ಈಗ ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ 5 ನಿಮಿಷ ಸ್ಟೀಮ್ ಮಾಡಿ ತೊಗೋತೀನಿ ರೀ. ಈಗ ನೋಡಿರಿ, ಗ್ಯಾಸನ್ನು ಆಫ್ ಮಾಡಿದ್ದೀನಿ, 5 ನಿಮಿಷ ಆಗಿದೆ ರೀ. ಈಗ ನೋಡಿ, ನಾನು ನಿಮ್ಗೆ ಚೆಕ್ ಮಾಡಿನೂ ತೋರಿಸ್ತಾ ಇದ್ದೀನಿ, ಯಾವುದೇ ರೀತಿ ಹಿಟ್ಟನ್ನು ಅಂಟಿಲ್ಲ, ಎಷ್ಟು ನೀಟಾಗಿ ಸ್ಟೀಮ್ ಆಗಿದೆ ರೀ. ಈಗ ಇದೊಂದು ಸ್ವಲ್ಪ ಹೊತ್ತು ಆರಲಿ ರೀ. ಆರದ್ಮೇಲೆ ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಆ ಎರಡು ಸೈಡ್ ಉಳಿದಿರ್ತದಲ್ಲ, ಅವಾಗ ಇನ್ನೊಂದು ಸ್ವಲ್ಪ ಈ ರೀತಿ ಹಿಟ್ಟನ್ನು ಅವಾಗ ಹಚ್ಕೋರಿ ಆ ಸ್ಟೀಮ್ ಮಾಡೋಕ್ಕಿಂತ ಮುಂಚೆನೆ. ಅದು ನಾನು ಮಾಡೀನಿ, ಬಟ್ ಅದು ಕ್ಲಿಪ್ ಏನಾಗಿದ್ರೆ ಈಗ ಮಿಸ್ ಆಗೈತಿ. ಈಗ ಇದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿರಿ, ಆ ಶಾವಿ ಪಲ್ಯ ವಡಿಯೋದು ಮಾಡಿರ್ತೀವಲ್ಲ, ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣತೈತೆ ನೋಡಿರಿ. ನೋಡಿ, ಇದನ್ನು ಚಪಾತಿದಿಂದ ಇದನ್ನು ನೋಡಿರಿ, ನಿಮಗೆ ಕಡಿಮೆ ಎಣ್ಣೆ ಬೇಕಂದ್ರೆ ನೀವು ಶಾಲೋ ಫ್ರೈ ಮಾಡ್ಬೋದು. ನಾನಂತೂ ಇದನ್ನು ಡೀಪ್ ಫ್ರೈ ಮಾಡಿನೇ ತೋರ್ಸಕ್ಕಿದ್ದೀನಿ ರೀ. ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತೇಳಿ. ಇಲ್ಲ ನಮಗೆ ಎಣ್ಣೆ ನಡೆಯಲ್ಲ ಅಂದ್ರೆ ನೀವು ಶಾಲೋ ಫ್ರೈ ಮಾಡಿರಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ ಎಷ್ಟು ಚೆನ್ನಾಗಿ ಕಾಣತೈತಿ. ಇಲ್ಲ ನಮಗೇನೂ ಬೇಡಪ್ಪ ಅಂದ್ರೆ ಬಿಸಿ ಬಿಸಿ ಇದನ್ನು ಹಾಗೇನೆ ತಿನ್ನಿರಿ. ಈಗ ಉಳ್ದಿದ್ದನ್ನು ಇನ್ನೊಂದು ಸ್ವಲ್ಪ ನೋಡಿ ಕಟ್ ಮಾಡ್ಕೋತೀನಿ ರೀ. ನೋಡಿ, ಆಲ್ರೆಡಿ ಎಣ್ಣೆನೂ ಕೈಲಕ್ಕಿಟ್ಟೀನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದೈತಿ. ಈಗ ಇದನ್ನು ಕರೆದ್ಬಿಟ್ಟು ತೊಗೊಂಡ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ, ಎಷ್ಟು ಲೇಯರ್ ಲೇಯರಾಗಿ ಎಷ್ಟು ಚೆನ್ನಾಗೂ ಕಾಣಕತ್ತದ. ನೋಡಿರಿ, ಎಣ್ಣೆನೂ ಕಾಯ್ದದ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ ರೀ. ನೋಡಿ, ಇವನ್ನ ಕರೆದ್ಬಿಟ್ಟು ನೀವೇನು ಮಾಡ್ಬೋದು, ಒಂದು 15 ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು.
ನೋಡಿ, ಈ ರೀತಿ ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತೊಗೊಳ್ಳೋಣ. ನೋಡಿರಿ, ಅದಕ್ಕೂ ಸ್ವಲ್ಪ ಎಳ್ಳು ಜಾಸ್ತಿನೇ ಹಾಕ್ಬೇಕ್ರಿ. ಈ ರೀತಿ ಕರೆದು ಅವು ಎಳ್ಳು ತಿನ್ನೋ ಮುಂದೆ ಬಾಯಾಗ ಸಿಕ್ಕರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಮತ್ತು ಒಂದು ಚೂರೂ ಎಣ್ಣೆ ಹಿಡಿಯಲ್ಲ, ತುಂಬಾ ಡ್ರೈ ಇರ್ತಾವೆ ರೀ. ನಾನು ನಿಮಗೆ ತೋರಿಸ್ತೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದವ. ಮತ್ತು ಇವನ್ ಚಪಾತಿದಿಂದ ನಾವು ಮಾಡಿವತ್ತು ಹೇಳಿ ಗೊತ್ತೂ ಆಗೋದಿಲ್ಲ ರೀ ಆ್ಯಕ್ಚುಲಿ. ನೋಡಿ ನೋಡಿ, ಎಲ್ಲವನ್ನು ಇನ್ನೊಂದು ಸ್ವಲ್ಪನೂ ಮಾಡಿ ಕರೆದು ಬಿಟ್ಟು ತೊಗೊಂಡೇನ್ರಿ. ಎಷ್ಟು ಟೇಸ್ಟಿಯಾಗಿ, ಎಷ್ಟು ಚೆನ್ನಾಗಿ, ಎಷ್ಟು ಕಲರ್ಫುಲ್ಲಾಗಿ ನೋಡಿರಿ, ನೋಡ್ರೇ ತಿನ್ಬೇಕು ಅನ್ಸಕತ್ತವ. ಎಷ್ಟು ಚೆನ್ನಾಗಿ ಬಂದವ ನೋಡಿರಿ, ತುಂಬಾ ಕ್ರಿಸ್ಪಿ ಆಗ್ಯಾವ ರೀ. ನೋಡಿ, ಒಂಚೂರು ಎಣ್ಣೆ ಹಿಡ್ದಿಲ್ಲ, ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ನೋಡಿರಿ, ಅದು ತಿನ್ನೋ ಮುಂದೆ ಮಧ್ಯೆ ಎಲ್ಲ ಪಾಲಕ್ಕು ಹಾಕೀವಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿರಿ, ಎಣ್ಣೆನೂ ಹಿಡ್ದಿಲ್ಲ. ಮುರಿದು ಬಿಟ್ಟನು ತೋರಿಸ್ತೀನಿ ನೋಡಿರಿ, ಒಳಗಡೆನೂ ಎಷ್ಟು ಚೆನ್ನಾಗಿ ಬಂದದ ಅಂತ ಹೇಳಿ. ನೋಡಿರಿ, ಒಂಚೂರು ಎಣ್ಣೆ ಹಿಡ್ದಿಲ್ಲ ನೋಡಿರಿ, ಮುರಿದು ಬಿಟ್ಟನು ತೋರಿಸಿದ್ದೀನಿ ರೀ, ಎಷ್ಟು ಚೆನ್ನಾಗಿ ಬಂದವ ನೋಡಿರಿ. ಎಷ್ಟು ಕ್ರಿಸ್ಪಿಯಾಗಿ ಆ ತಿನ್ನೋ ಮುಂದೆ ಪಾಲಕ್ ಸೊಪ್ಪು ಅದು ಕ್ರಿಸ್ಪಿಯಾಗಿರ್ತದೆ, ತುಂಬಾ ಚೆನ್ನಾಗಿರ್ತದೆ. ಮತ್ತು ಎಷ್ಟು ಫಳ್ಳಾಗಿ ಎಷ್ಟು ಲೇಯರ್ ಲೇಯರ್ ಆಗ್ಯಾವ ನೋಡಿರಿ. ನೋಡಿರಿ, ತುಂಬ ಟೇಸ್ಟಿಯಾಗಿರುವಂಥ ಉಳಿದಿರೋ ಚಪಾತಿಯಿಂದ ಮಾಡಿರುವ snacks ರೀ. ಇದಕ್ಕೆ ಏನು ಹೆಸರು ಇಡೋದು ಅಂತ ಹೇಳಿ ನೀವೇ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರು ಕೂಡ ತುಂಬಾ ಇಷ್ಟ ಆಗ್ತದೆ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ.